ಸ್ನೇಹಿತರೆ ನಮಸ್ಕಾರ. ನಾವು ಅಪ್ಡೇಟ್ ಆಗ್ತಾ ಹೋದಂಗೆ ಸಂಬಂಧಗಳು ಕೂಡ ವೀಕ್ ಆಗ್ತಾ ಇದ್ದಾವೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿಗಳು ಸಿಗ್ತಿದ್ದಾವೆ. 5 ವರ್ಷ, 10 ವರ್ಷ, 20 ವರ್ಷ ಅಷ್ಟೇ ಯಾಕೆ 29 ವರ್ಷಗಳ ಕಾಲ ದಾಂಪತ್ಯವನ್ನು ನಡೆಸಿದಂಥ ಜೋಡಿ ಈಗ ಬೇರೆ ಆಗುವಂಥ ನಿರ್ಧಾರವನ್ನು ತೆಗೆದುಕೊಂಡಿದೆ ಅಂತ ಹೇಳಿದ್ರೆ ಈ ಸಂಬಂಧ, ದಾಂಪತ್ಯ ಅನ್ನೋದು ಎಂತಹ ಗಾಜಿನ ಮೇಲೆ ಇದೆ ಅನ್ನೋದು ಬಹುಶಃ ನಾವೆಲ್ಲರೂ ಕೂಡ ಕಲ್ಪನೆಯನ್ನು ಮಾಡಿಕೊಳ್ಳೇಬೇಕು. ಮದುವೆಯಾಗಿ 5-6 ತಿಂಗಳಿಗೆ ಭಿನ್ನಾಭಿಪ್ರಾಯಗಳು ಬರೋದು ಅಥವಾ ಮೊದಲ 1 ವರ್ಷ ಭಿನ್ನಾಭಿಪ್ರಾಯಗಳು ಇರೋದು ಕಾಮನ್. ಆದರೆ 29 ವರ್ಷಗಳ ಬಳಿಕವೂ ಕೂಡ ಆ ಭಿನ್ನಾಭಿಪ್ರಾಯ ವಿಚ್ಛೇದನದವರೆಗೆ ಹೋಗುತ್ತೆ ಅಂತ ಹೇಳಿದ್ರೆ ವೆರಿ ಶಾಕಿಂಗ್ ಅಲ್ವಾ? ಇಲ್ಲಾಗಿರೋದು ಕೂಡ ಅದೇ. ಆಸ್ಕರ್ ಪ್ರಶಸ್ತಿ ವಿಜೇತ ಮತ್ತು ಸಂಗೀತ ಮಾಂತ್ರಿಕ ಅಂತಲೇ ಕರೆಸ್ಕೊಳ್ಳುವಂತಹ AR Rahman ಬಾಳಿನಲ್ಲಿ ಬಿರುಗಾಳಿಯೇ ಎದ್ದಿದೆ. ಪತ್ನಿ ಸೈರಾ ಬಾನು ಪತಿಯೊಂದಿಗೆ ಬೇರೆ ಆಗ್ತಿರೋದಾಗಿ ಅಧಿಕೃತವಾಗಿ ಘೋಷಣೆಯನ್ನು ಮಾಡಿದ್ದಾರೆ. ನವೆಂಬರ್ 19ರ ರಾತ್ರಿ AR Rahman ಅವರ ಪತ್ನಿ ಇಂತಹದ್ದೊಂದು ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದು, ಪತಿ AR ರೆಹಮಾನ್ನೊಂದಿಗೆ ವಿಚ್ಛೇದನವನ್ನು ಪಡೆಯುತ್ತಿರೋದಾಗಿ ಅಧಿಕೃತವಾಗಿ ಮತ್ತು ಯಾವುದೇ ರೀತಿಯಾದಂತಹ ಗೊಂದಲಗಳು ಇರದ ರೀತಿಯಲ್ಲಿ ಹೇಳ್ಕೊಂಡಿದ್ದಾರೆ. ಈ ಸುದ್ದಿಯಿಂದ ಸಹಜವಾಗಿ AR Rahman ಅವರ ಫ್ಯಾನ್ಸ್ ಇರ್ಬೋದು, ಚಿತ್ರರಂಗದ ಕಲಾವಿದರುಗಳಿರ್ಬೋದು, ಅಭಿಮಾನಿಗಳಿರ್ಬೋದು, ಪ್ರತಿಯೊಬ್ಬರು ಕೂಡ ಶಾಕಿಗೆ ಒಳಗಾಗಿದ್ದಾರೆ. ಏನಪ್ಪ ಇದು ಅನ್ನುವಂತಹ ಪ್ರಶ್ನೆಯನ್ನು ಕೇಳ್ತಿದ್ದಾರೆ. ಅದು ಕೂಡ 1 ವರ್ಷ, 2 ವರ್ಷ ಹೀಗಾಗಿಲ್ಲ, 29 ವರ್ಷಗಳ ಕಾಲ ಇವರಿಬ್ಬರು ಕೂಡ ಒಟ್ಟಿಗೆ ಜೀವನವನ್ನು ಸಾಗಿಸಿದ್ದಾರೆ. ಈಗ ಸಡನ್ ಆಗಿ ಏನಾಯಿತು ಇಂಥದ್ದೊಂದು ಪ್ರಶ್ನೆ ಈಗ ಎಲ್ಲರಲ್ಲೂ ಕೂಡ ಕಾಡ್ತಾ ಇದೆ. ಹಾಗಾದರೆ ಅದಕ್ಕೆ ಕಾರಣನೂ ಕೂಡ ಇರಬೇಕಲ್ವಾ? ಆ ಕಾರಣ ಏನು ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಆಸ್ಕರ್ ಪ್ರಶಸ್ತಿ ವಿಜೇತ ಮತ್ತು ಸಂಗೀತ ಮಾಂತ್ರಿಕ AR Rahman ಬಾಳಲ್ಲಿ ಬಿರುಗಾಳಿ ಎದ್ದಿದೆ. ಪತ್ನಿ ಸೈರಾ ಬಾನು ಈಗಾಗಲೇ ವಿಚ್ಛೇದನವನ್ನು ಕೊಟ್ಟಿದ್ದಾರೆ. ತಮ್ಮ ವಕೀಲರಾದಂತಹ ವಂದನ ಶಾ ಮೂಲಕ ಈ ಕುರಿತಂತೆ ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸಿರುವಂತಹ ಸೈರಾ ಬಾನು 29 ವರ್ಷಗಳ ದಾಂಪತ್ಯದ ನಂತರ ನಾವು AR Rahman ಅವರಿಂದ ದೂರ ಸರಿಯುತ್ತಿರುವುದಾಗಿ ತಿಳಿಸಿದ್ದಾರೆ. ಹಲವಾರು ಭಿನ್ನಾಭಿಪ್ರಾಯಗಳಿಂದಾಗಿ ಈ ನಿರ್ಧಾರಕ್ಕೆ ಬಂದಿರೋದಾಗಿಯೂ ಕೂಡ ಹೇಳಿದ್ದಾರೆ. ಈ ಜೋಡಿ 1995ರಲ್ಲಿ ಮದುವೆಯಾಗಿತ್ತು. ಅವರಿಗೆ ಖದೀಜಾ, ರೆಹಮಾ ಅನ್ನುವಂತಹ 2 ಹೆಣ್ಣು ಮಕ್ಕಳು ಕೂಡ ಇದ್ದಾರೆ. ಹಾಗೂ ಅಮೀನ್ ಅನ್ನುವಂಥ ಒಬ್ಬ ಹುಡುಗನು ಕೂಡ ಇದ್ದಾನೆ, ಅಂದರೆ ಗಂಡು ಮಗು ಕೂಡ ಇದ್ದಾನೆ. ಹೀಗೆ 3 ಮಕ್ಕಳನ್ನು ಹೊಂದಿರುವಂಥ ಈ ಜೋಡಿ 29 ವರ್ಷಗಳ ಕಾಲ ಸುಂದರವಾದಂಥ ದಾಂಪತ್ಯವನ್ನು ಸಾಗಿಸಿ ಈಗ ದೂರ ಆಗ್ತಿರೋದ್ರ ಬಗ್ಗೆ ಸೈರಾ ಬಾನು ಘೋಷಣೆಯನ್ನು ಮಾಡ್ತಾರೆ ಅಂತ ಹೇಳಿದ್ರೆ ವೆರಿ ಶಾಕಿಂಗ್ ಅಲ್ವಾ? ಈ ದಂಪತಿಗೆ ಇರುವಂತಹ ಖತೀಜಾ, ರಹೀಮಾ ಮತ್ತು ಅಮೀನ್ ಅನ್ನುವಂಥ 3 ಜನ ಮಕ್ಕಳ ನಡುವೆನೂ ಕೂಡ, ಅದು ಕೂಡ ಇಷ್ಟು ದೊಡ್ಡ ಮಕ್ಕಳಿರುವಂತಹ ಸಂದರ್ಭದಲ್ಲಿ ಹೀಗೆ ಬೇರೆ ಆಗುವಂಥ ನಿರ್ಧಾರ ಎಷ್ಟು ಸರಿ? ಜೊತೆಗೆ ಆ ಮಕ್ಕಳ ಭವಿಷ್ಯದ ಕಥೆ ಏನು? ಹೀಗೆ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಅಷ್ಟಕ್ಕೂ ಇವರ ನಡುವೆ ಬಿರುಕು ಮೂಡೋದಕ್ಕೆ ಕಾರಣ ಏನು? ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ ಬನ್ನಿ. ಮೊದಲಿಗೆ ವಕೀಲರು ಏನಂತ ಹೇಳಿ ಒಂದು ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸ್ತಾರೆ ಅನ್ನೋದನ್ನು ನೋಡೋದಾದ್ರೆ, ಸೈರಾ ಬಾನು ಪರವಾಗಿ ಅವರ ವಕೀಲರು ಬಿಡುಗಡೆಗೊಳಿಸಿರುವಂಥ ಮಾಧ್ಯಮ ಪ್ರಕಟಣೆಯಲ್ಲಿ ಹೀಗೆ ವಿವರಿಸಲಾಗಿದೆ.
ಮದುವೆಯಾಗಿ ಸುಮಾರು 29 ವರ್ಷಗಳ ಕಾಲ ನಮ್ಮ ಕಕ್ಷಿದಾರರಾದಂಥ ಸೈರಾ ಬಾನು ಅವರು ತಮ್ಮ ಪತಿ AR Rahman ಜೊತೆಗೆ ಸುಂದರವಾದಂಥ ದಾಂಪತ್ಯವನ್ನೇ ಸಾಗಿಸಿದ್ದಾರೆ. ಆದರೆ ಈಗ ದಾಂಪತ್ಯ ಜೀವನದಿಂದ ಹೊರಬರೋದಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ. ಅದು ಅವರ ವೈಯಕ್ತಿಕ ಜೀವನದಲ್ಲಿ ಉಂಟಾದಂಥ ವಿರಸದಿಂದ ಆಗ್ತಿರುವಂಥ ವಿಚ್ಛೇದನ. ಇಬ್ಬರ ನಡುವೆ ಈಗಲೂ ಕೂಡ ಪ್ರೀತಿ ಇದ್ದರೂ ತಮ್ಮಿಬ್ಬರ ವಿಭಿನ್ನ ನಿಲುವುಗಳು ಹಾಗೂ ವ್ಯಕ್ತಿತ್ವದ ಆಧಾರದಲ್ಲಿ ಪರಸ್ಪರ ದೂರವಿರೋದಕ್ಕೆ ನಿರ್ಧರಿಸಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಅಲ್ಲದೆ ಇಬ್ಬರ ಸಾಂಸಾರಿಕ ಜೀವನದಲ್ಲಿ ಅನೇಕ ತೊಂದರೆಗಳು ಕೂಡ ಬಂದು ಹೋಗಿದ್ದಾವೆ. ಇಬ್ಬರ ನಡುವೆ ಹಲವು ಬಾರಿ ಮನಸ್ತಾಪಗಳಾಗಿದ್ದಾವೆ. ಆ ಮನಸ್ತಾಪಗಳನ್ನು ದೂರ ಮಾಡಿಕೊಳ್ಳಲು ಇಬ್ಬರು ಕೂಡ ವಿಫಲರಾಗಿದ್ದಾರೆ. ಹೀಗಾಗಿ ಸೈರಾ ಬಾನು ಅವರು ಅತೀವ ನೋವಿನಿಂದ ಮತ್ತು ಸಂಕಟದಿಂದ ವಿಚ್ಛೇದನವನ್ನು ಕೊಡುವಂಥ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಇಂತಹ ಕಷ್ಟದ ಮತ್ತು ಸವಾಲಿನ ಸಂದರ್ಭದಲ್ಲಿ ಅವರ ಖಾಸಗಿತನವನ್ನು ಎಲ್ಲರೂ ಕೂಡ ಗೌರವಿಸಬೇಕು ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡ್ತಿದ್ದೇನೆ ಅಂತ ಹೇಳ್ಬಿಟ್ಟು ಈ ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸ್ತಾರೆ. ಅತ್ತ AR Rahman ಪುತ್ರ ಅಮೀನ್ ಕೂಡ ತನ್ನ ಅಪ್ಪ ಅಮ್ಮ ಬೇರೆ ಆಗ್ತಿರೋದನ್ನು ತನ್ನ ಇನ್ಸ್ಟಾಗ್ರಾಮ್ನಲ್ಲಿ ಖಾತ್ರಿಪಡಿಸಿದ್ದಾನೆ. ಇದು ನಮ್ಮ ಕುಟುಂಬದ ನಿರ್ಧಾರ, ದಯವಿಟ್ಟು ಇದನ್ನು ಗೌರವಿಸಿ ಅಂತಲೂ ಕೂಡ ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡಿದ್ದಾನೆ. ಖ್ಯಾತ ಕಾರ್ಯಕ್ರಮ ನಿರೂಪಕಿಯಾದಂತಹ ಸಿಮಿ ಅಗರ್ವಾಲ್ ಅವರ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದಂಥ AR Rahman ತಾವು 1995ರಲ್ಲಿ ತಮ್ಮ ತಾಯಿಯ ಹಂಬಲದಿಂದಾಗಿ ಮದುವೆಯಾಗಿದ್ದಾಗಿ ಹೇಳಿದರು. ನಮ್ಮದು ಅರೇಂಜ್ಡ್ ಮ್ಯಾರೇಜ್. 1995ರಲ್ಲಿ ನನಗೆ 29 ವರ್ಷ ವಯಸ್ಸು. ಮದುವೆ ಆಗು ಅಂತ ಹೇಳಿ ನನ್ನ ತಾಯಿ ಪದೇ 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 ಕಾಡ್ತಾ ಇದ್ರು. ನಾನಂತೂ ಆಗ ತುಂಬ ಬ್ಯುಸಿ, ಹಾಗಾಗಿ ಹುಡುಗಿ ನೋಡೋದಕ್ಕೆ ಸಹ ಸಮಯ ಇರ್ತಿರ್ಲಿಲ್ಲ. ಹಾಗಾಗಿನೇ ನೀನೇ ಹುಡುಗಿಯನ್ನು ನೋಡು ಅಂತ ಹೇಳ್ಬಿಟ್ಟು ಅಮ್ಮನಿಗೆ ಹೇಳಿಬಿಟ್ಟೆ. ಅವರೇ ಹೆಣ್ಣನ್ನು ನೋಡಿ ಮದುವೆ ನಿಶ್ಚಯವನ್ನು ಕೂಡ ಮಾಡಿಕೊಂಡ್ರು. ನಾನು ಸುಮ್ಮನೆ ನೆಪ ಮಾತ್ರಕ್ಕೆ ಹೋಗಿ ಹುಡುಗಿಯನ್ನು ನೋಡಿಕೊಂಡು ಬಂದೆ, ಓಕೆ ಮಾಡಿತ್ತು. ಆನಂತರ ಮದುವೆ ಆಯಿತು ಅಂತಲೂ ಕೂಡ ಸ್ವತಃ rahman ಹೇಳಿದರು. ಅಷ್ಟೇ ಅಲ್ಲದೆ ನಾನು ಈಗಲೂ ಕೂಡ ಬ್ಯುಸಿಯಾಗಿದ್ದೇನೆ, ಸದಾ ಸಂಗೀತದಲ್ಲಿ ಮುಳುಗಿ ಹೋಗಿರ್ತೇನೆ. ನಾನು ಆಕೆಯೊಂದಿಗೆ ಹೊರಗಡೆ ಅಡ್ಡಾಡೋದು ತುಂಬ ಅಪರೂಪ. ದಿನದ ಬಹುಪಾಲು ಅವಧಿಯನ್ನು ನಾನು ಸಂಗೀತಕ್ಕಾಗಿಯೇ ಮೀಸಲನ್ನು ಇಟ್ಟಿದ್ದೇನೆ. ನನ್ನ ಪತ್ನಿಯೊಂದಿಗೆ ಶಾಪಿಂಗ್ಗೆ ಹೋಗೋದು, ಆಚೆ ತಿರುಗಾಡೋದು, ತಿನ್ನಕ್ಕೆ ಹೋಗೋದು, ಇದ್ಯಾವುದಕ್ಕೂ ಕೂಡ ಟೈಮೇ ಇಲ್ಲ. ಬಹುಶಃ ಇಂತಹ ಪರಸ್ಪರ ವೈರುಧ್ಯದ ವ್ಯಕ್ತಿತ್ವದಿಂದ AR Rahman ಅವರ ದಾಂಪತ್ಯದಲ್ಲಿ ಇಂತಹದೊಂದು ಬಿರುಕು ಮೂಡಿತು ಅಂತ ಹೇಳಿದ್ರು ಕೂಡ ಸುಳ್ಳಲ್ಲ. ಆದರೆ ಮತ್ತೊಂದು ಪ್ರಶ್ನೆಯು ಕೂಡ ಅಟ್ the same time ಹೇಳುತ್ತೆ, ಏನು ಇವನಿಗೆ ಸಂಸಾರ ಮಾಡಲಿಕ್ಕೆ, ಯಾರಿಗೆ AR ರೆಹಮಾನ್ಗೆ ಸಂಸಾರ ಮಾಡಲಿಕ್ಕೆ ಅಥವಾ ಈ ಹೆಂಡತಿಗೆ ಸಮಯವನ್ನು ಕೊಡಲಿಕ್ಕೆ ಯಾವುದೇ ರೀತಿಯಾದಂತಹ ಸಮಯ ಇರದೇ ಹೋದರು, ಸಿಗದೆ ಹೋದರು, 3 ಮಕ್ಕಳನ್ನು ಕೊಡೋದಕ್ಕೆ ಮಾತ್ರ ಸಮಯ ಇತ್ತ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುವಂಥದ್ದೇ. ಯಾಕಂತ ಹೇಳಿದ್ರೆ ಎಷ್ಟೇ ದೊಡ್ಡ ಸಿಂಗರ್ ಆಗಿದ್ರು ಕೂಡ ಅಥವಾ ಎಷ್ಟೇ ದೊಡ್ಡ ಸಂಗೀತ ಮಾಂತ್ರಿಕನಾಗಿದ್ರೂ ಕೂಡ ವೈಯಕ್ತಿಕ ಬಾಳಿನಲ್ಲಿ ಇಂತಹ ಕೆಲವೊಂದಷ್ಟು ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳೋಕ್ಕೆ ಆಗದೆ ಹೋದರೆ ಅವನೆಂತಹ ಮಾಂತ್ರಿಕನಾಗಿದ್ರೂ ಕೂಡ ಏನು ಪ್ರಯೋಜನ ನೀವೇ ಹೇಳಿ. ವೈಯಕ್ತಿಕ ಬದುಕಿನಲ್ಲಿ ತನ್ನ ಹೆಂಡತಿ ಮಕ್ಕಳಿಗೆ ಒಂದು ಸ್ವಲ್ಪನೂ ಕೂಡ ಸಮಯವನ್ನು ಕೊಡದಂತಹ ಆ ವ್ಯಕ್ತಿ ಇದ್ದೇನು ಪ್ರಯೋಜನ ಅನ್ನೋದು ಸೈರಾ ಬಾನು ಅವರ ಅಭಿಪ್ರಾಯ. ಇಲ್ಲೂ ಕೂಡ ಆಗಿರೋದು ಹಾಗೆ. ಸದಾ ಸಂಗೀತ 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 ಅಂತ ಹೇಳ್ಬಿಟ್ಟು ಕೆಲಸದಲ್ಲೇ ತಲ್ಲೀನನಾಗ್ತಿದ್ದಂಥ ಈ AR Rahman ಅವರು ತನ್ನ ಬದುಕಿನಲ್ಲಿ ಯಾವತ್ತೂ ಕೂಡ ಹೆಂಡತಿ ಮಕ್ಕಳಿಗೆ ಇಂಪಾರ್ಟೆನ್ಸನ್ನೇ ಕೊಡಲಿಲ್ಲ.
ಜೊತೆಗೆ ಇಷ್ಟು ಸಮಯ ಆಯಿತು, 29 ವರ್ಷಗಳಾಯಿತು. ಈ 29 ವರ್ಷವೂ ಕೂಡ ಸೈರಾ ಎಲ್ಲವನ್ನು ಕೂಡ ಸಹಿಸ್ಕೊಂಡು ಬರ್ತಾರೆ. ಹೋಗ್ಲಿ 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 ಅಂತ ಹೇಳ್ಬಿಟ್ಟು ಎಲ್ಲವನ್ನು ಕೂಡ ಸಹಿಸ್ಕೊಂಡು ಬರ್ತಾರೆ. ಕಾರಣ ಇಷ್ಟೇ, ಸಾರ್ವಜನಿಕವಾಗಿ ಇಬ್ರಿಗೂ ಕೂಡ ಒಳ್ಳೆ ಹೆಸರಿದೆ, ಅದರಲ್ಲೂ ಕೂಡ ರೆಹಮಾನ್ ಒಳ್ಳೆ ಹೆಸರಿದೆ. ಆ ಹೆಸರನ್ನು ಹಾಳು ಮಾಡಬಾರ್ದು. ಜೊತೆಗೆ ಇವತ್ತೆಲ್ಲ ನಾಳೆ ಸರಿ ಹೋಗ್ಬೋದು, ಈಗ ವಯಸ್ಸಾಗ್ತಾ ಬಂದಂಗೆ ಬುದ್ಧಿ ಬರುತ್ತಲ್ಲ, ಹಾಗೆ ರೆಹಮಾನ್ ಕೂಡ ಸರಿ ಹೋಗ್ಬೋದು ಅನ್ನುವಂಥ ನಂಬಿಕೆಯವರಲ್ಲಿತ್ತು. ಬಟ್ ಅದಾಗಲೇ ಇಲ್ಲ, ರೆಹಮಾನ್ ಬದಲಾಗಲೇ ಇಲ್ಲ. ರೆಹಮಾನ್ ಇತ್ತೀಚೆಗೂ ಕೂಡ ಅದೇ ರೀತಿ ವರ್ತನೆಯನ್ನು ಮಾಡ್ತಿರುವಂಥದ್ದು ಸಹಜವಾಗಿ ಎಂಥವ್ರಿಗಾದರೂ ಕೂಡ ಬೇಸರ ತರಿಸೋದೇ. ಇಲ್ಲಿ ಸೈರಾಗೂ ಕೂಡ ಹಾಗೆ ಆಗಿದೆ. ಇದೇ ಕಾರಣದಿಂದ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಆಗಿದ್ರು ಸೈರಾ. ಎಷ್ಟೇ ಬುದ್ಧಿ ಹೇಳಿದ್ರು ಕೂಡ ಬದಲಾಗುವಂತಹ ಲಕ್ಷಣವೇ ಕಾಣಲಿಲ್ಲ. ಸೊ that ಅಂತಿಮವಾಗಿ ಸೈರಾ ಇಲ್ಲ, 29 ವರ್ಷ ಆಗಲಿ 30 ವರ್ಷ ಆಗಲಿ ನಾನು ಇದರಿಂದ ಹೊರಗಡೆ ಬರಲೇಬೇಕು ಅಂತ ಹೇಳ್ಬಿಟ್ಟು ನಿರ್ಧಾರವನ್ನು ಮಾಡ್ತಾರೆ. ಸೊ that Saira ಏಕಾಏಕಿ ವಿಚ್ಛೇದನವನ್ನು ಘೋಷಣೆಯನ್ನು ಮಾಡ್ತಾರೆ. ಆದರೆ ಸಡನ್ ಆಗಿ ಸೈರಾ ವಿಚ್ಛೇದನವನ್ನು ಘೋಷಣೆ ಮಾಡಿದ್ದ ನೋವೇ. ಇದಕ್ಕೆ ಸಾಕಷ್ಟು ದಿನಗಳ ಕಾಲ ಪ್ರಯತ್ನವನ್ನು ಪಟ್ಟಿದ್ದಾರೆ, ಕನ್ವಿನ್ಸ್ ಮಾಡುವಂಥ ಯತ್ನವನ್ನು ಮಾಡಿದ್ದಾರೆ, ಎಲ್ಲವನ್ನು ಕೂಡ ಮಾಡಿದ್ದಾರೆ. ಬಟ್ ಯಾವುದರಲ್ಲೂ ಕೂಡ ಯಶಸ್ವಿ ಸಿಗದಿರುವಂತಹ ಕಾರಣಕ್ಕೆ ಅಂತಿಮವಾಗಿ ವಿಚ್ಛೇದನವನ್ನು ಘೋಷಣೆ ಮಾಡ್ತಾರೆ. ಹೀಗೆ ವಿಚ್ಛೇದನವನ್ನು ಘೋಷಣೆ ಮಾಡಿದ ಬಳಿಕವೂ ಕೂಡ ಸೈರಾ ಸಾಕಷ್ಟು ಒಂದು ರೀತಿಯಲ್ಲಿ ಮಾನಸಿಕವಾಗಿ ನೊಂದು ಹೋಗಿದ್ದಾರೆ, ಬೆಂದು ಹೋಗಿದ್ದಾರೆ. ರೆಹಮಾನ್ಗೂ ಕೂಡ ಬಹುಶಃ ಇದು ದೊಡ್ಡ ಹೊಡೆತವನ್ನು ಏನಾದರೂ ಕೊಡುತ್ತಾ ಕೊಡಲ್ವಾ ಗೊತ್ತಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ರೆಹಮಾನ್ ಈಗಾಗಲೇ ಸಂಬಂಧದ ಬೆಲೆ ಏನು ಅನ್ನೋದನ್ನು ಇನ್ನೂ ಕೂಡ ಅರ್ಥ ಮಾಡ್ಕೊಂಡಿಲ್ಲ. ಇನ್ಮೇಲೆ ಅರ್ಥ ಆದರೂ ಕೂಡ ಆಗಬಹುದು. ಜೊತೆಗೆ ಇಲ್ಲಿ ರೆಹಮಾನ್ 24 ಗಂಟೆಯೂ ಕೂಡ ಸಂಗೀತ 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 ಅಂತ ಹೇಳ್ಬಿಟ್ಟು ಕಾಲವನ್ನು ಕಳೀತಾ ಹೋದರೆ, ಇಲ್ಲಿ ಮಕ್ಕಳನ್ನು ಕೊಟ್ಟಂತಹ ಈತ ಮಕ್ಕಳಿಗೆ ಏನು ಕೊಟ್ಟ ಅನ್ನುವಂಥದ್ದು ಮೊದಲ ಪ್ರಶ್ನೆ. ಹೆಂಡತಿಗೆ 29 ವರ್ಷಗಳ ಕಾಲ ಏನು ಸಂತೋಷ ಸಿಕ್ತು ಅನ್ನೋದು ಎರಡನೇ ಪ್ರಶ್ನೆ. ಜೊತೆಗೆ ಇಲ್ಲಿ ಇವರಿಗೆ ಈ ಫ್ಯಾಮಿಲಿಯನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ, ವರ್ಕ್ ಲೈಫ್ ಜೊತೆಗೆ ಫ್ಯಾಮಿಲಿಯನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ಆಗದೇ ಇದ್ಮೇಲೆ ಯಾಕೆ ಮದುವೆ ಆಗಬೇಕು, ಇದು ಮೂರನೇ ಪ್ರಶ್ನೆ. ಆಮೇಲೆ ಸೈರಾ ಬದುಕನ್ನು ಈ ರೀತಿ ಡೋಲಾಯಮಾನ ಆಗುವಂತೆ ಮಾಡಿದ್ದು ಎಷ್ಟು ಸರಿ ಅನ್ನುವಂಥದ್ದು ನಾಲ್ಕನೇ ಪ್ರಶ್ನೆ. ಇವೆಲ್ಲದರ ನಡುವೆ ಯಾಕೆ ಈ ಸಮಸ್ಯೆಯನ್ನು ಬಗೆಹರಿಸುವಂತಹ ಪ್ರಯತ್ನವನ್ನು ಕೂಡ ರೆಹಮಾನ್ ಮಾಡಲಿಲ್ವಾ ಅನ್ನುವಂಥದ್ದು ಈ ಅಂತಿಮವಾದಂಥ ಪ್ರಶ್ನೆ. ಇದರ ಪರಿಣಾಮ ಈಗ ಕೊನೆಗೆ ಬಂದಿರೋ ಸುದ್ದಿ ವಿಚ್ಛೇದನ ಅನ್ನುವಂಥ ಗಂಭೀರವಾದಂಥ ಸುದ್ದಿ. ಇದು ವೆರಿ ಶಾಕಿಂಗ್, ವೆರಿ ಸರ್ಪ್ರೈಸಿಂಗ್. ಇಲ್ಲಿ ರೆಹಮಾನ್ ಅವರ ಅಭಿಮಾನಿಗಳಿಗೆ ಕೊಡುವಂಥ ಸಂದೇಶ ಎಂಥದ್ದು ಅನ್ನುವಂಥದ್ದು ಮತ್ತೊಂದು. ಯಾಕಂತ ಹೇಳಿದ್ರೆ, ಆ ರೆಹಮಾನ್ ಅಂತ ಹೇಳಿದ್ರೆ ಸಂಗೀತ ಕ್ಷೇತ್ರದಲ್ಲಿ ಅದೊಂದು ಹೆಮ್ಮೆ, ಅದೊಂದು ದಾಖಲೆ. ಹೀಗಿರುವಂಥ ಸಂದರ್ಭದಲ್ಲಿ ತನ್ನ ಸಂಸಾರವನ್ನು ಸರಿ ಮಾಡಿಸ್ಕೊಳ್ಳೋಕ್ಕಾಗದೇ ಇರುವಂತಹ ಈ ವ್ಯಕ್ತಿ ಇನ್ನೇನು ಸಂಗೀತ ನಿರ್ದೇಶಕನಾಗಿದ್ದರೆ ಏನು ಪ್ರಯೋಜನ ಅನ್ನುವಂಥ ಮಾತನ್ನು ಕೂಡ ಕೆಲವರು ಹೇಳ್ತಿದ್ದಾರೆ. ಇನ್ನು ರೆಹಮಾನ್ ಇದುವರೆಗೂ ಕೂಡ ಇದ್ರ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಮುಂದೆ ಕೊಡಬಹುದಾ ಗೊತ್ತಿಲ್ಲ. But very shocking, very surprising ಅನ್ನೋದರಲ್ಲಿ ನೋ ಡೌಟ್. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ರೆಹಮಾನ್ ಬಾಳಲ್ಲಿ ಎದ್ದಿರುವಂಥ ಈ ಬಿರುಗಾಳಿಯ ಬಗ್ಗೆ ಕೇಳಿದಾಗ, ನೋಡಿದಾಗ ಏನನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.